ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವಾಗ ನಾವಿದ್ದೀವಿ ಶ್ರೀ
ಮಹಾಂತಿ ಮಠ ಚಂಪಕ ಸರಸಿ.
ಸ್ವಾಗತ. ಸೊ ಇವಾಗ ನಾವಿದ್ದೀವಿ ಒಂದು ಹಿಸ್ಟಾರಿಕಲ್ ಪ್ಲೇಸಿಗೆ. ಬನ್ನಿ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಇನ್ನು ಇವಾಗ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇನ್ನೂ ಅಳಿವು ಉಳಿವು ಅನ್ನೋದು ಇಲ್ಲಿಗೆ ಗೊತ್ತಾಗ್ತದೆ. ಏನು ಇಲ್ಲಿ ನೋಡಿ, ಇಲ್ಲಿ ಎರಡು ಹೊಂಡಗಳು ನಮಗೆ ಕಾಣಿಸ್ತಾ ಇದೆ ಸಣ್ಣ ಸಣ್ಣದಾಗಿ. ಇಲ್ಲಿ ನೋಡಿ, ಅಂದರೆ ಆಗಿನ ಕಾಲದಲ್ಲಿ ಆ ಥರ ಎಲ್ಲ ಕೆತ್ತನೆ ಮಾಡಿದ್ರು ಅಂತ. ಬನ್ನಿ ಇನ್ನು ಒಳಗಡೆ ಹೋಗೋಣ. ಹೋಗ್ತಾ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮಹಾನವಮಿ ದಿಬ್ಬ ಅಂತ. ಇನ್ನು ಅಲ್ಲೊಂದೆರಡು ವಾರ್ಲಿ ಆರ್ಟ್ ಎಲ್ಲ ಮಾಡಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಒಳಗಡೆ ಕೂಡ ಒಂಥರ ಹಟ್ ಥರ ತುಂಬ ಚೆಂದ ಮಾಡಿದ್ದಾರೆ. ಇನ್ನೆಲ್ಲ ಫುಲ್ ಗ್ರೀನರಿ ಸುತ್ತಾ ಇದೆ.
ಇನ್ನು ಚಂಪಕ ಸರಸಿ ಬಂದು ಆನಂದಪುರ ಗ್ರಾಮದ ಮಳಂದೂರಿನಲ್ಲಿದೆ ಅಂತಲೇ ಹೇಳ್ಬೋದು. ಇನ್ನು ಚಂಪಕ ಸರಸಿಗೆ ಎಷ್ಟು ದೂರ ಇದೆ ಅಂತ ನೋಡ್ತಾ ಹೋಗೋದಾದರೆ, ಶಿವಮೊಗ್ಗದಿಂದ 49.5 ಕಿಲೋಮೀಟರ್, ಸಾಗರದಿಂದ 24 ಕಿಲೋಮೀಟರ್, ಕೇರಿಯಿಂದ 28.5 ಕಿಲೋಮೀಟರ್, ಆನಂದಪುರದಿಂದ 5.6 ಕಿಲೋಮೀಟರ್ ಇದೆ ಅಂತಲೇ.
ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಆನೆನ, ಇಲ್ಲಿ ಆನೆ ಇದೆ, ಬಟ್ ಇಲ್ಲಿ ಆನೆ ಸುಮಾರು ಮುರಿದೋಗಿದೆ. ಅದನ್ನು ನೋಡಿ, ಅದನ್ನೇ ಹಾಗೆ ಇನ್ನೂ ಮೇಂಟೈನ್ ಮಾಡ್ಕೊ ಬಂದಿದ್ದಾರೆ, ಹಾಗೆ ಇಟ್ಟಿದ್ದಾರೆ. ಇನ್ನೂ ನೀವು ನೋಡ್ತಾ ಇರ್ಬೋದು.
ಇನ್ನು ಈ ಐತಿಹಾಸಿಕ ಚಂಪಕ ಸರಸಿಯಲ್ಲಿ 400ರಿಂದ 500 ವರ್ಷದ ಹಳೆಯ ಪುಷ್ಕರಣಿ ಇದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಇಲ್ಲಿ ಶಿವಪ್ಪನ ದೇವಸ್ಥಾನ ಇದೆ. ಹುತ್ತದ ಕೆಳಗೆ ಶಿವಪ್ಪನ ದೇವಸ್ಥಾನ ಇದೆ ನೋಡಿ. ಹೇಗಿದೆ ಅಂತ ಸುತ್ತ ನೋಡಿ. ಇನ್ನು ಅಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ದೇವರನ್ನು. ಸೊ ಹಳೆ ಕಾಲದ ಏನು ಕೆತ್ತನೆ ಮಾಡಿರಲ್ಲ ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಶಿವಲಿಂಗ ಮೇಲ್ಗಡೆ ಹಿಂಗೆ ಕಲ್ಲು ಆಗಿನ ಕಾಲದಲ್ಲಿ ಮಾಡುವಂಥ.
ಇನ್ನು ಇಲ್ಲಿ ನೀವು ನೋಡ್ತಾ ಇರೋದು ಇದನ್ನು ಕೆಳದಿ ಕಾಲದ ಕೆಳದಿ ಆಸ್ಥಾನವನ್ನು ಆಳುತ್ತಿದ್ದ ಹಿರಿಯ ವೆಂಕಟಪ್ಪ ಕಾಲದಲ್ಲಿ ನಿರ್ಮಿಸಲಾಗಿದೆ ಅಂತಲೇ ಹೇಳ್ಬೋದು. ಆಗ ಇಲ್ಲಿ ಆಗ ಒಂದು ನಿರ್ಮಾಣ ಆಗಿರುವಂತಹ ಜಾಗ. ಇನ್ನು ಈ ಒಂದು ಪ್ರದೇಶದಲ್ಲಿ ಹೇಳ್ತಾ ಹೋದರೆ ತುಂಬ ಏನು ಪೌರಾಣಿಕ ಆಗಿರ್ಬೋದು, ಹಳೇ ಕಾಲದ ಐತಿಹಾಸಿಕ ಸ್ಥಳಗಳು ತುಂಬ ಇದ್ದಾವೆ. ಅದರೊಳಗೂ ಇದು ಕೂಡ ಒಂದು ಚಂಪಕ ಸರಸಿ ಅನ್ನುವಂಥದ್ದು ತುಂಬ ಚೆನ್ನಾಗಿರುವಂತಹ ಪ್ಲೇಸು. ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ ಅಷ್ಟು ಹಚ್ಚ ಹಸಿರಿನಿಂದ ತುಂಬಿಕೊಂಡಿರುವಂತಹ ಒಂದು ಮಧ್ಯವಾಗಿ ಇರುವಂತಹ ಒಂದು ಪುಷ್ಕರಣೆ ನೀವು ನೋಡ್ತಾ ಹೋಗ್ಬೋದು. ಬನ್ನಿ, ಇನ್ನು ಮೂಲವೆಲ್ಲ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅಂತ, ಆಮೇಲೆ ನೀವು ನೋಡ್ಬೋದು.
ಶಿವಪ್ಪ ಎದುರುಗಡೆ ಅದೇ ದಟ್ಟವಾದ ನೇರವಾಗಿ ನಂದಿ ಸ್ವಾಮಿ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಇನ್ನು ಇಲ್ಲಿನ ಒಂದು ಪ್ರೇಮ ಕಥೆ ಇದೆ ಅಂತಲೇ ಹೇಳ್ಬೋದು. ನೀವು ಕತೆ ಹೇಳ್ತಾ ಹೋಗೋದಾದರೆ, ಕೆಳದಿ ಅರಸನಾದ ಹಿರಿಯ ವೆಂಕಟಪ್ಪ ನಾಯಕರು ಸಂಸ್ಥಾನವನ್ನು ಆಳುತ್ತಿದ್ದ ಸಮಯ, ಆ ಒಂದು ಟೈಮು ಅವ್ರು ಆಳ್ತಿರುವಂಥ ಸಮಯ. ನಿತ್ಯ ವೆಂಕಟಪ್ಪ ನಾಯಕರು ಕವಡೆ ದುರ್ಗಕ್ಕೆ ಹೋಗಿ ಬರ್ತಾ ಇರ್ತಿದ್ರು. ಈ ಒಂದು ಚಂಪಕ ಸರಸಿ ಅನ್ನೋ ಮಾರ್ಗದಿಂದನೇ ಹೋಗ್ತಾ ಇರ್ತಿದ್ರು ಕುದುರೆ ಸವಾರಿ ಮಾಡಿಕೊಂಡು. ನಿತ್ಯ ಹೋಗಿ ಬರ್ಬೇಕಾದ್ರೆ ಅಲ್ಲೊಂದು ನಿತ್ಯ ಒಂದೊಂದು ರಂಗೋಲಿ ಕಾಣ್ತಾ ಇತ್ತು. ತುಂಬ ಚಂದವಾದಂತಹ ರಂಗೋಲಿಗಳು ಯಾವಾಗಲೂ ಒಂದು ಮನೆ ಮುಂದೆ ಬಿಡಿಸಿರ್ತಿದ್ರು. ಅವರು ದಿನಾ ನೋಡ್ತಾ ಇರ್ತಿದ್ರು, ಕುದುರೆ ಮೇಲೆ ಹೋಗ್ತಾ ರಂಗೋಲಿ ನೋಡ್ತಾ ಇರ್ತಿದ್ರು. ಹೀಗೆ ದಿನನಿತ್ಯ ಕಳೀತಾ ಹೋಯಿತು. ಒಂದಿನ ಒಂದು ಹುಡುಗಿ ಬಿಡಿಸ್ತಾ ಇರೋದು ನೋಡ್ತಾರೆ. ಸೊ ನಂತರ ವೆಂಕಟಪ್ಪ ನಾಯಕಗೆ ಅವ್ರ ಮೇಲೆ ಮನಸ್ಸಾಗತ್ತೆ. ಸೊ ಅವ್ರನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಆ ರಂಗೋಲಿ ಇದ್ದಿದ್ದ ಮನಸ್ಸು, ರಂಗೋಲಿ ಮೇಲೆ ಇದ್ದಿದ್ದಂತಹ ಮನಸ್ಸು, ನಂತರ ಒಂದು ಹುಡುಗಿ, ಆ ಹುಡುಗಿ ಮೇಲೂ, ರಂಗೋಲಿ ಬಿಡಿಸ್ತಿದ್ದಂತಹ ಆ ಹುಡುಗಿ ಮೇಲೂ ಅವ್ರ ಮನಸ್ಸು ಜಾರತ್ತೆ. ನಂತರ ಅವ್ರವ್ರ ಪ್ರೀತಿನ ಹೇಳ್ಕೊಳ್ತಾರೆ. ಹುಡುಗಿ ಹುಡುಗ ತುಂಬ ಇಷ್ಟಪಡ್ತಾರೆ, ವೆಂಕಟಪ್ಪ ನಾಯಕ ಹಾಗೂ ಏನು ಚಂಪಕ ಅಂತ ಆ ಹುಡುಗಿ ಹೆಸರು. ಸೊ ಆ ಚಂಪಕನ ತುಂಬ ಇಷ್ಟಪಡ್ತಾರೆ. ನಂತರ ಹೀಗೆ ದಿನನಿತ್ಯ ಕಳೀತದೆ. ಅದು ಗೊತ್ತಾಗತ್ತೆ ಜನಕ್ಕೆ. ಆವಾಗ ತುಂಬ ಕೇವಲವಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಈಗ ತುಂಬ ಏಜ್ ಡಿಫ್ರೆನ್ಸ್ ಇರುತ್ತೆ ಏನು ವೆಂಕಟಪ್ಪ ನಾಯಕ ಹಾಗೂ ಚಂಪಕಗೆ. ಹಾಗೆ ಅವರು ಚಂಪಕ ಇದ್ದವರು ಬೆಸ್ತರ ಒಂದು ಕುಟುಂಬದಲ್ಲಿ ಹುಟ್ಟಿರ್ತಾರೆ. ಅವ್ರ ಒಂದು ಆಡಳಿತದೊಳಗೆ ಅವ್ರ ಒಂದು ಟೀಮಲ್ಲಿ ಇದ್ದವರು ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಏನು ವೆಂಕಟಪ್ಪ ನಾಯಕನನ್ನು ಮನವೊಲಿಸ್ಕೊಂಡು ಹೀಗೆ ಮಾಡಿದ್ಲು, ಇಷ್ಟಪಡ್ತಾ ಇದ್ದಾಳೆ ಅಂತೆಲ್ಲ ಹೇಳ್ತಾರೆ. ಇದನ್ನೆಲ್ಲ ಕೇಳಿ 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 ದಿನನಿತ್ಯ ಚಂಪಕಗೆ ತುಂಬ ಬೇಜಾರಾಗತ್ತೆ. ನಂತರ ಏನು ಒಂದು ವೆಂಕಟಪ್ಪ ನಾಯಕಗೆ ಹೇಳ್ದೆ ಅವರು ಆತ್ಮಹತ್ಯೆ ಮಾಡ್ಕೋತಾರೆ. ಅದನ್ನ ನೋಡಿ ವೆಂಕಟಪ್ಪ ನಾಯಕ ತುಂಬ ದುಃಖಭರಿತರಾಗ್ತಾರೆ, ತುಂಬ ಬೇಜಾರಾಗ್ತಾರೆ, ಅಯ್ಯೋ ನನ್ನ ಬಿಟ್ಟು ಹೋದ್ಲು ಅಂತ. ನಂತರ ಅವರ ಒಂದು ನೆನಪಿಗೋಸ್ಕರನೇ ಈ ಒಂದು ಪುಷ್ಕರಣಿನ ಮಾಡ್ತಾರೆ, ಅವ್ರ ಒಂದು ನೆನಪಿಗೆ. ಅದಕ್ಕೆ ಈ ಒಂದು ಪುಷ್ಕರಣಿ ಹೆಸರು ಚಂಪಕ ಸರಸಿ ಅಂತ. ಯಾಕಂದರೆ ಅವರ ಪ್ರೇಯಸಿಗೋಸ್ಕರನೇ ಅವರು ಈ ಒಂದು ಚಂಪಕ ಸರಸಿನ ಒಂದು ಸೃಷ್ಟಿ ಮಾಡಿರುವಂಥದ್ದು. ಇದೊಂದು ಕೆಳದಿ ಕಾಲದಲ್ಲಿ ಮಾಡಿರುವಂತಹ ಪುಷ್ಕರಣಿ ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ಇದನ್ನು ಇವನ್ ಲಿಖಿತದೊಳಗೂ ಕೂಡ ಹೇಳಲಾಗಿದೆ. ಚಂಪಕ ಸರಸಿ ಅನ್ನುವಂಥದ್ದು ನಿಜವಾಗ್ಲೂ ಕತೆ ಆಗಿತ್ತು ಅಂತ ಹೇಳಿ ಕೆ ಅರುಣ್ ಪ್ರಸಾದ್ ಬರೆದ ಬೆಸ್ತರ ರಾಣಿ ಚಂಪಕ ಎಂಬ ಪುಸ್ತಕವನ್ನು ಈ ಒಂದು ಪುಷ್ಕರಣಿ ಹಿಂದಿನ ಕಥೆಯನ್ನು ವರ್ಣಿಸಲಾಗಿದೆ. ಜೊತೆಗೆ ಪತ್ರಕರ್ತರಾದಂತಹ ಎಸ್ ಶ್ಯಾಮ್ ಪ್ರಸಾದ್ ಎನೈಗ್ಮಾಸ್ ಆಫ್ ಕರ್ನಾಟಕ ಪುಸ್ತಕದಲ್ಲಿಯೂ ಕೂಡ ಈ ಕಥೆನ ದಾಖಲಿಸಿದ್ದಾರೆ. ಸೊ ಇದ್ರ ಒಂದು ಮೂಲದಿಂದ ಹೇಳ್ತಾ ಹೋಗ್ಬೋದು ಈ ಒಂದು ಕತೆ ಇದೆ ಅಂತ ಹೇಳಿ.
ಇನ್ನು ಅಲ್ಲಿ ನೋಡ್ತಾ ಇದ್ದೀರಾ ನೀವು ಶಿವನ. ಇನ್ನು ಹಾಗೆ ಡಿಟ್ಟು ಎದುರುಗಡೆ ನೀವಿಲ್ಲಿ ನಂದಿ ಸ್ವಾಮಿನ ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ನಂದಿ ದೇವರನ್ನ.
ಸೊ ಇದರ ಮಧ್ಯದಲ್ಲೇ ನಿಮಗೆ ಸಿಗೋದು ಈ ಕಲ್ಯಾಣಿ. ಏನು ಕಲ್ಯಾಣಿ ನೋಡ್ತಾ ಇದ್ರಲ್ಲ, ಈ ಕಲ್ಯಾಣಿ ನಿಮಗೆ ಸಿಗೋದು ಇದರ ಮಧ್ಯದಲ್ಲಿ. ಇನ್ನು ಹೀಗೆ ನೋಡ್ತಾ ಹೋಗ್ತಾ ಇದ್ರೆ ಇಲ್ಲಿ ನೋಡಿ, ಇಲ್ಲೇ ನಂದಿ ಸ್ವಾಮಿ ಇದ್ದಾರೆ, ನಂದಿ ದೇವರು.
ಇನ್ನು ಫ್ರೆಂಡ್ಸ್, ಬರೀ ಒಂದು ಪ್ರೇಮ ಕಥೆ ಒಂದೇ ಅಲ್ಲದೆ ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ಈ ಒಂದು ಸುತ್ತಮುತ್ತಲ ಪ್ರದೇಶದೊಳಗೆ ಸಂಪಿಗೆ ಗಿಡಗಳು ಜಾಸ್ತಿ ಇದ್ದಾವೆ. ಸೊ ಇದನ್ನು ಸಂಪಿಗೆ ಅಂದರೆ ಚಂಪಕ ಅಂತ ಹೇಳಿ, ಇನ್ನು ಸರಸಿ ಅಂದರೆ ಕೊಳ ಅಂತ ಹೇಳಿ, ಅಂದರೆ ಏನು ಸಂಪಿಗೆ ಗಿಡಗಳು ಜಾಸ್ತಿ ಇರೋದಕ್ಕೋಸ್ಕರ ಚಂಪಕ ಸರಸಿ ಅಂತ ಹೇಳ್ಕೊಂಡು ಒಂದು ಮಾತು ಬಂದಿದೆ ಅಂತ ಹೇಳಿ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲೇನಂದರೆ ಸಖತ್ ಒಳ್ಳೆ ಪ್ಲೇಸ್, ಒಳ್ಳೆ ವೈಬ್ ಕೊಡುವಂತಹ ಪ್ಲೇಸ್ ಅಂತಲೇ ಹೇಳ್ಬೋದು. ಬಟ್ ಇದನ್ನು ಮತ್ತೆ ಏನು ಯಶೋ ಮಾರ್ಗದಿಂದ ಯಶ್ ಅವರು ಮತ್ತೆ ಪುನರ್ಯೋಜನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿರುವಂತಹ ಎಲ್ಲ ಏನು ಹಳೇದಾಗಿರುವಂತಹ ಪ್ರದೇಶನೆಲ್ಲ ಮತ್ತೆ ಸ್ವಚ್ಛತೆ ಮಾಡಿ ಇನ್ನೂ ಚೆನ್ನಾಗಿ ಮಾಡಿರುವಂಥದ್ದು ಯಶ್ ಸರ್ ಅಂತಲೇ ಹೇಳ್ಬೋದು. ಅವರಿಗೂ ಒಂದು ನಮನ ಸಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಯಶೋ ಮಾರ್ಗದಿಂದನೇ ತುಂಬ ಕಡೆ ತುಂಬ ಏಳಿಗೆಯನ್ನು ಮಾಡಿದ್ದಾರೆ. ಹಾಗೆ ಈ ಒಂದು ಪ್ರದೇಶಕ್ಕೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಸ್ವಚ್ಛತೆಯಿಂದ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಮತ್ತೊಂದೇನೆಂದರೆ ಈ ಒಂದು ಪ್ಲೇಸು ತಾಜ್ ಮಹಲ್ಗಿಂತ ಹಳೇದಾಗಿರುವಂತಹ ಪ್ಲೇಸ್ ಅಂತಲೇ ಹೇಳ್ಬೋದು. ಆದರೆ ಈಗ ಪ್ರೇಮ ಅಂದರೆ ಏನು, ಎಲ್ಲರೂ ಪ್ರೀತಿಯ ಸಂಕೇತ ತಾಜ್ ಮಹಲ್ ಅಂತ ತಗೊಳ್ತಾರೆ. ಬಟ್ ಅದಕ್ಕಿಂತ ಹಳೆಯಾಗಿರುವಂತಹ ಒಂದು ಪ್ರೀತಿ ಸಂಕೇತ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಶಿವಮೊಗ್ಗದ ಜಿಲ್ಲೆಯಲ್ಲಿದೆ ಅಂತಲೇ ಹೇಳ್ಬೋದು. ಅದೇ ಚಂಪಕ ಸರಸಿ. ನಾವು ಬೇರೆ ಬೇರೆ ಎಕ್ಸಾಂಪಲ್ಸ್ ತಗೊಳ್ತೀವಿ, ಪ್ರೇಮಿಗೋಸ್ಕರ ಅವ್ರು ಕಟ್ಸಿದ್ದಾರೆ ಇವ್ರು ಕಟ್ಸಿದ್ದಾರೆ ಅಂತೆಲ್ಲ ಹೇಳಿ. ಯಾಕೆ ನಮ್ಮೂರಲ್ಲೇ ಇರುವಂತಹ, ನಮ್ಮ ಊರಲ್ಲಿರುವಂತಹ ಒಂದು ಪ್ರದೇಶನ ನಾವು ಬೆಳೆಸಬಾರ್ದು ಅಂತ ಹೇಳ್ತೀನಿ. ಜೊತೆಗೆ ಈ ಪ್ರದೇಶಕ್ಕೆ ಬೆಳೆಸೋದು ಒಂದೇ ಅಲ್ಲದೆ ಕ್ಲೀನಾಗಿ ಇಡಿ. ಯಾಕಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ನಾ ಕೆಳಗಡೆ ಹೋಗುವಂಥದ್ದು ಆ ಒಂದು ಮೆಟ್ಲು ಇಳ್ಕೊಂಡು ಹಾಗೆ ಸುತ್ತಮುತ್ತಲೆಲ್ಲ ತೋರಿಸ್ತಾ ಇದ್ದೀನಿ. ಅದನ್ನು ಈಗಿನ ಯಂಗ್ಸ್ಟರ್ಸು ಎಷ್ಟು ಹಾಳು ಮಾಡ್ತಾ ಇದ್ದಾರೆ ಅಂದರೆ, ಪೇಪರ್ಸು, ಕವರ್ಸು, ಏನು ಚಿಪ್ಸ್ ತರ್ತೀರಾ, ಬ್ಯಾಗಿಗೆ ಹಾಕೊಂಡು ಬಂದಿರ್ತೀರ, ಅದೇ ಏನು ಕಸನ ಮತ್ತೆ ನೀವು ಬ್ಯಾಗಿಗೆ ಯಾಕೆ ಹಾಕ್ಕೊಂಡು ಹೋಗಬಾರ್ದು? ಅದನ್ನು ಬಿಟ್ಟು ಇಂಥ ಒಂದು ಒಳ್ಳೆ ಪ್ಲೇಸಸ್ನ ಪ್ಲೀಸ್ ಹಾಳು ಮಾಡಬೇಡಿ ಅಂತ ಹೇಳ್ತೀನಿ. ಇದೇ ನೆಕ್ಸ್ಟು ನಮ್ಮ ಮುಂದಿನ ಪೀಳಿಗೆಗೆ ತೋರಿಸುವಂಥದ್ದು, ಇದನ್ನೇ ನಾವೆಲ್ಲ ಇಟ್ಕೋಬೇಕಾಗಿರುವಂಥದ್ದು ರೂಢಿಯಲ್ಲಿ. ನಾವು ನಮ್ಮನ್ನು ಸ್ವಚ್ಛವಾಗಿ ಇಟ್ಕೊಂಡಂಗೆ ನಾವು ಹೋಗುವಂತಹ ಪ್ಲೇಸ್ನು ಸ್ವಚ್ಛವಾಗಿಡಬೇಕು ಅಂತ ಕೇಳ್ಕೊಳ್ತಾ, ಆವಾಗ ಆ ದೇವರು ಕೂಡ ನಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಇನ್ನು ಇಂಥ ಒಂದು ಒಳ್ಳೆ ಪ್ಲೇಸ್ನ ನಾವು ನೋಡ್ತಾ ಹೋದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಜೊತೆಗೆ ನೀವು ಏನಾದರೂ ಹೋಗ್ತಾ ಇದ್ದೀರಾ ಶಿವಮೊಗ್ಗದ ಕಡೆಗೆ ಅಥವಾ ಅನಂತಪುರದ ಕಡೆಗೆ, ಹಾಗಾದರೆ ಮಿಸ್ ಮಾಡದೆ ಈ ಪ್ಲೇಸ್ನ ಕೂಡ ನೋಡ್ಕೊಬನ್ನಿ. ನಮ್ಮ ಪ್ರೇಮಿಗೋಸ್ಕರನೇ, ಪ್ರೇಮಿಗಳಿಗೋಸ್ಕರನೇ ಇರುವಂಥ ಒಂದು ಅಲ್ಟಿಮೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ಕೂಡ ಒಂದೊಳ್ಳೆ ವೈಬ್ ಕೊಡೋಂಥ ಪ್ಲೇಸು. ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ಹಳೆತನ, ಇದನ್ನೇ ಯಾವಾಗಲೂ ಇಟ್ಟಿಡಿ ಅಂತ ಕೇಳ್ಕೊಳ್ತಾ, ಅವಾಗ ಕಟ್ಸಿರುವಂಥ ಅಂದರೆ ಕಳದಿ ಕಾಲದಲ್ಲಿ ಇರುವಂತಹ ಒಂದು ಏನು ಪುಷ್ಕರಣಿ ಇನ್ನೂ ಕೂಡ ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿರುವಂಥವ್ರು ಕಾರಣ ಅಂತ ಹೇಳ್ಬೋದು. ಹಾಗೆ ಇನ್ನು ಮುಂದಿನ ಪೀಳಿಗೆಗೆ ಕಾಣಿಸ್ಬೇಕು ಅಂತ ಹೇಳಿದ್ರೆ ಇದನ್ನಷ್ಟೇ ಸ್ವಚ್ಛವಾಗಿಡಬೇಕು ಅಂತ ಹೇಳ್ತಾ, ಜೊತೆಗೆ ಇನ್ನು ಮುಂಬರೋ ಕಾಲದೊಳಗೆ ಹೇಗಂದರೆ ಕುಡಿಯೋ ನೀರಿಗೋಸ್ಕರನೇ ಈ ಒಂದು ಪುಷ್ಕರಣಿ ಇಟ್ಟಿದ್ದಾರೆ, ಅಂದರೆ ಇದನ್ನೆಲ್ಲ ಇಟ್ಟಿರೋದು ಅಂತ ಕೂಡ ಇದೆ. ಇವಾಗ ನಿಮಗೆ ತೋರಿಸ್ತಾ ಇರೋವಂಥದ್ದೇ ಇದೇ, ಕಸನೆಲ್ಲ ಎಸ್ದು ಯಾವ ಥರ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ನೀರಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಮೀನುಗಳಿದ್ವು ಅಂದರೆ ವಾವ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಮೀನುಗಳು ತುಂಬ ಚೆನ್ನಾಗಿತ್ತು. ಆಮೇಲೆ ಇವಾಗ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಬ್ರಿಡ್ಜಸ್ಸು ಮಳೆಯಿಂದ ಒಡೆದೋಯ್ತು, ಹಾಳಾಯಿತು, ಎಲ್ಲ ಕೆಳಗೆ ಬಿತ್ತು ಅಂತಾರೆ. ಇದು ನೋಡಿ ಆ ಕಾಲದಿಂದ ಈ ಕಾಲದವರೆಗೂ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ಹೇಳೋದು ಹಳೆತನ ಅಷ್ಟು ಗಟ್ಟಿ ಮುಟ್ಟು. ಓಕೆ, thank you. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Tata, bye, take care.